ಸಾಧನೆಗೊಂದು ಸ್ಫೂರ್ತಿ. ಸಾಧಕರ ಸಾಧನೆಗಳ ಮೂಲಕ ದಾರಿ ತೋರುವ, ಸುವಿಚಾರಗಳ ಕುರಿತು ಮಾರ್ಗದರ್ಶನ ನೀಡುವ ಹಾಗೂ ಜ್ಞಾನವನ್ನು ಸಮೃದ್ಧಿಗೊಳಿಸುವ ವಿಶೇಷ ಕಾರ್ಯಕ್ರಮ. ತಪ್ಪದೇ ನೋಡಿ ಸಾಧನೆಗೊಂದು ಸ್ಫೂರ್ತಿ ಯೂಟ್ಯೂಬ್ ಚಾನೆಲ್. ಇದು ಸಾಧನೆಗೆ ಪ್ರೇರಣೆಯ ಧ್ವನಿ. ಆತ್ಮೀಯ ಸಾಧನೆಗೊಂದು ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ರಮೇಶ್. ಸ್ನೇಹಿತರೆ, ಈ ದಿನದ ವಿಷಯ ರೈಲ್ವೆ ನಿಲ್ದಾಣದಲ್ಲಿ ಮಲಗುತ್ತಿದ್ದ ವ್ಯಕ್ತಿ ಇಂದು 92,000 ಕೋಟಿ ಮೌಲ್ಯದ ಸಂಸ್ಥೆ ಸ್ಥಾಪಿಸಿದ ಕಥೆ. ಆತ್ಮೀಯರೇ, ರೈಲು ನಿಲ್ದಾಣದಲ್ಲಿ ಬೆಂಚುಗಳ ಮೇಲೆ ಮಲಗುತ್ತಿದ್ದ ಹಾಗೂ ದಿನವನ್ನು ಕಳೆಯುತ್ತಿದ್ದರಿಂದ ಹಿಡಿದು ಸ್ವಯಂ ನಿರ್ಮಿತ ಕೋಟ್ಯಾಧಿಪತಿಯಾಗುವವರೆಗೂ ಇವರ ಪ್ರಯಾಣ ಬಹಳ ಪರಿಶ್ರಮದಾಯಕವಾಗಿತ್ತು. ಸತ್ಯನಾರಾಯಣ್ ನಂದಲಾಲ್ ದೃಢತೆ ಮತ್ತು ಅಚಲವಾದಂತಹ ಶ್ರದ್ಧೆಗೆ ಇವರು ಸಾಕ್ಷಿಯಾಗಿದ್ದಾರೆ. ಸೋಲಾರ್ ಇಂಡಸ್ಟ್ರೀಸ್ ಇಂಡಿಯಾದ ಸ್ಥಾಪಕ ಮತ್ತು ಸಂಸ್ಥಾಪಕರಾಗಿರುವಂತಹ ಸತ್ಯನಾರಾಯಣ್ರವರ ಪೂರ್ತಿ ಹೆಸರು ಸತ್ಯನಾರಾಯಣ್ ನಂದಲಾಲ್ ನುವಾಲ್ ಎಂಬುದಾಗಿ. ತಮ್ಮ ಜೀವನದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸುತ್ತಿದ್ದರೂ ಸತ್ಯನಾರಾಯಣರವರ ಕಠಿಣ ಪರಿಶ್ರಮ ಮತ್ತು ಅಚಲವಾದಂತಹ ಪರಿಶ್ರಮದ ಮೂಲಕ ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಪರಿವರ್ತಿಸಿಕೊಂಡರು. ಸತ್ಯನಾರಾಯಣರವರು ಮೂಲತಃ ರಾಜಸ್ಥಾನದ ಭಿಲ್ವಾರಾದಲ್ಲಿ ಮಧ್ಯಮ ಕುಟುಂಬದಲ್ಲಿ ಜನಿಸಿದವರು. ಅವರ ತಂದೆ ಸರ್ಕಾರಿ ನೌಕರರಾಗಿದ್ದರು. ಆದರೆ ಆರ್ಥಿಕ ಸಂಕಷ್ಟದಿಂದ 10ನೇ ತರಗತಿಯ ನಂತರ ಶಾಲೆಯನ್ನು ಬಿಡಬೇಕಾಯಿತು. ಆದರೆ ಬಾಲ್ಯದಲ್ಲಿಯೇ ಅವರಲ್ಲಿದ್ದಂತಹ ಅವರ ಉದ್ಯಮಶೀಲತೆಯ ಮನೋಭಾವವು ಕೇವಲ 18 ವರ್ಷದ ವಯಸ್ಸಿನಲ್ಲಿಯೇ ಶಾಯಿ ಉತ್ಪಾದನೆಯ ಘಟಕವನ್ನು ತೆರೆಯಲು ಕಾರಣವಾಯಿತು. ಆದರೆ ಅವರ ಮೊದಲ ಪ್ರಯತ್ನ ವಿಫಲವಾಯಿತು. ಹಾಗೆಂದು ಸತ್ಯನಾರಾಯಣರವರು ಕೈಚೆಲ್ಲಿ ಕೂರಲಿಲ್ಲ, ಹೊಸ ಅವಕಾಶಗಳನ್ನು ಹುಡುಕುತ್ತಲೇ ಇದ್ದರು. ಹೀಗಿರುವಾಗ ಕೈಗಾರಿಕಾ ಸ್ಫೋಟಕ ಉದ್ಯಮವನ್ನು ಪ್ರವೇಶಿಸುವುದರೊಂದಿಗೆ ಸತ್ಯನಾರಾಯಣರವರು ಜೀವನದಲ್ಲಿ ಒಂದು ಮಹತ್ವದ ತಿರುವನ್ನು ಪಡ್ಕೊಂಡರು. ಆ ವೇಳೆ ಅವರ ಜೀವನ ಸಂಕಷ್ಟದಲ್ಲಿ ಸಾಗುತ್ತಿತ್ತು. ರೈಲು ನಿಲ್ದಾಣದಲ್ಲಿ ಮಲಗುತ್ತಾ ಕಾಲವನ್ನು ಕಳೆಯುತ್ತಿದ್ದರು. ಸ್ಫೋಟಕಗಳ ಡೀಲರ್ ಅಬ್ದುಲ್ ಸತ್ತಾರ್ ಅಲ್ಲಾಬಾಯ್ ಅವರೊಂದಿಗಿನ ಭೇಟಿಯು ಸತ್ಯನಾರಾಯಣರವರ ಜೀವನವನ್ನು ಬದಲಾಯಿಸಿತು.
1995ರಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಬ್ಯಾಂಕ್ನಿಂದ ಸಣ್ಣ ಮೊತ್ತದ ಸಾಲವನ್ನು ಪಡೆದು ಅವರು ಸೋಲಾರ್ ಇಂಡಸ್ಟ್ರೀಸ್ ಇಂಡಿಯಾ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದರು. ಇಂದು ಈ ಕಂಪನಿಯ ಮಾರುಕಟ್ಟೆಯ ಬಂಡವಾಳ 92,000 ಕೋಟಿ ರೂಪಾಯಿ ಆಗಿ ಬೆಳೆದು ನಿಂತಿದೆ. ಆತ್ಮೀಯರೇ, ಇಂದು ಸೋಲಾರ್ ಇಂಡಸ್ಟ್ರೀಸ್ ಸಂಸ್ಥೆಯು ಸ್ಫೋಟಕಗಳು, ಪ್ರೊಪೆಲ್ಲೆಟ್ಗಳು, ಗ್ರಾನೈಟ್ಗಳು, ಡ್ರೋನ್ಗಳು ಮತ್ತು ಸಿಡಿತಲೆಗಳ ತಯಾರಿಕೆಗಳಲ್ಲಿ ಮುಂಚೂಣಿಯಲ್ಲಿದ್ದು, ಇಂದು ಮೇಕ್ ಇನ್ ಇಂಡಿಯಾ ಮಿಷನ್ ಅನ್ನು ಬೆಂಬಲಿಸುತ್ತಿದೆ. ಕಂಪನಿಯ ಮಾರುಕಟ್ಟೆಯ ಮೌಲ್ಯವು ಕೇವಲ 10 ವರ್ಷಗಳಲ್ಲಿ 1700%ರಷ್ಟು ಜಿಗಿತವನ್ನು ಕಂಡು 2022ರ ನವೆಂಬರ್ ವೇಳೆಗೆ 35,000 ಕೋಟಿ ರೂಪಾಯಿಗಳನ್ನು ತಲುಪಿದೆ. ಸತ್ಯನಾರಾಯಣ್ ಅವರ ನಿವ್ವಳ ಮೌಲ್ಯವು ಈಗ 4.9 ಶತಕೋಟಿ ಡಾಲರ್ ಆಗಿದೆ ಎಂದು ಪ್ರೋಬ್ಸ್ ವರದಿ ಮಾಡಿದೆ. ಇವರ ಗಮನಾರ್ಹ ಸಾಧನೆಯು ಇಂದು ಅವರನ್ನು ವಿಶ್ವದ ಬಿಲಿಯನೇರ್ ವ್ಯಾಪಾರದ ನಾಯಕ ಪಟ್ಟಿಯಲ್ಲಿ ಗುರುತಿಸುವಂತೆ ಮಾಡಿದೆ. ಆತ್ಮೀಯರೇ, ಇಂತಹ ಸಾಧಕರ ವಿಚಾರಗಳನ್ನು ನೋಡಿದಾಗ ಪ್ರತಿಯೊಬ್ಬರಲ್ಲೂ ಕೂಡ ಇಂತಹ ಸಾಧನೆ ಮಾಡುವಂತಹ ಛಲ ಹುಟ್ಟಬೇಕಾಗತ್ತೆ. ಏಕೆಂದರೆ ಇವತ್ತು ನನ್ನ ಹತ್ರ ದುಡ್ಡಿಲ್ಲ, ಏನು ಮಾಡಲಿಕ್ಕಾಗಲ್ಲ, ಅಥವಾ ನಾನು ಓದಿಲ್ಲ, ಏನು ಮಾಡಲಿಕ್ಕಾಗಲ್ಲ ಎಂಬುದಾಗಿ ಎಷ್ಟೋ ಯುವಕ ಯುವತಿಯರು ಕೈ ಚೆಲ್ಲಿ ಅಲ್ಲಿ ಇಲ್ಲಿ ಸಮಯವನ್ನು ಕಳೀತಾ ಇದ್ದಾರೆ, ಅಲ್ಲಿ ಇಲ್ಲಿ ತಮ್ಮ ಜೀವನವನ್ನು ವ್ಯಯ ಮಾಡಿಕೊಳ್ತಾ ಇದ್ದಾರೆ. ಹಾಗಾಗಿ ಅಂತಹ ವ್ಯಕ್ತಿಗಳು ಇಂತಹ ಸಾಧಕರ ವಿಚಾರಗಳನ್ನು ತಿಳ್ಕೊಳ್ಳುವುದರ ಮೂಲಕ ನಾವು ಕೂಡ ಏನಾದರೂ ಹೊಸತನವನ್ನು ಕಂಡುಕೊಳ್ಳೋಣ, ನಾವು ಕೂಡ ಏನಾದರೂ ಜೀವನದಲ್ಲಿ ಹೊಸತನವನ್ನು ಮಾಡೋಣ, ಒಂದು ಉತ್ತಮ ಮಟ್ಟಕ್ಕೆ ಬೆಳವಣಿಗೆಯನ್ನು ಹೊಂದೋಣ ಎಂಬುವಂತಹ ಛಲ ಖಂಡಿತವಾಗಲೂ ಹುಟ್ಟುತ್ತೆ. ಹಾಗಾಗಿ ಸಾಧನೆ ಎನ್ನುವಂತಹದ್ದು ಕೇವಲ ದಿಢೀರನೆ ಸಿಗುವಂತಹದ್ದಲ್ಲ, ಅಥವಾ ಸಕ್ಸಸ್ ಅನ್ನುವಂತಹದ್ದು ರಾತ್ರೋರಾತ್ರಿ ಆಗುವಂತಹದ್ದಲ್ಲ. ಅದಕ್ಕೆ ಸಮಯ ಬೇಕಾಗುತ್ತೆ, ಪರಿಶ್ರಮ ಬೇಕಾಗುತ್ತೆ, ಸವಾಲುಗಳು ಬೇಕಾಗುತ್ತೆ, ಹಲವಾರು ಎಡವು ತಡವುಗಳು ಬೇಕಾಗುತ್ತೆ. ಅವುಗಳೆಲ್ಲವನ್ನ ಮೆಟ್ಟಿ ನಿಂತಾಗ ಮಾತ್ರ ಸತ್ಯನಾರಾಯಣರವರಂತಹ ವ್ಯಕ್ತಿಯಾಗಿ ಹೊರಹೊಮ್ಮಲಿಕ್ಕೆ, ಜೊತೆಗೆ ಇಡೀ ವಿಶ್ವವೇ ಮೆಚ್ಚುವಂತಹ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅಂತಕ್ಕಂತಹ ಸಲಹೆಗಳೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತೇನೆ. ಮುಂದಿನ ವಾರ ಮತ್ತೊಂದು ವಿಚಾರದ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸಾಧನೆಗೊಂದು ಸ್ಫೂರ್ತಿ. ಸಾಧಕರ ಸಾಧನೆಗಳ ಮೂಲಕ ದಾರಿ ತೋರುವ, ಸುವಿಚಾರಗಳ ಕುರಿತು ಮಾರ್ಗದರ್ಶನ ನೀಡುವ ಹಾಗೂ ಜ್ಞಾನವನ್ನು ಸಮೃದ್ಧಿಗೊಳಿಸುವ ವಿಶೇಷ ಕಾರ್ಯಕ್ರಮ. ತಪ್ಪದೇ ನೋಡಿ ಸಾಧನೆಗೊಂದು ಸ್ಫೂರ್ತಿ ಯೂಟ್ಯೂಬ್ ಚಾನಲ್. ಇದು ಸಾಧನೆಗೆ ಪ್ರೇರಣೆಯ ಧ್ವನಿ.